ಹರಿ ಶ್ರೀ ಗಣಪತಿಯೇ ನಮಃ. ಅವಿಘ್ನಮಸ್ತು. ಶ್ರೀ ಗುರುಭ್ಯೋ ನಮಃ. ಗುರು ಚರಣಂ ಶರಣಂ, ಗುರು ಚರಣಂ ಶರಣಂ, ಗುರು ಚರಣಂ ಶರಣಂ, ಗುರುಭ್ಯೋ ನಮಃ. ಸಮಸ್ತ ಕರ್ನಾಟಕದ ಎಲ್ಲ ಜನತೆಗೂ ದಿನ ಕೊನೆಯ ಶುಕ್ರವಾರ, ಆಷಾಢ ಶುಕ್ರವಾರದ ಶುಭಾಶಯಗಳು. ಎಲ್ರಿಗೂ ಆರೋಗ್ಯ ಕೊಟ್ಟು, ನೆಮ್ಮದಿಯನ್ನು ಕೊಟ್ಟು, ಸಮೃದ್ಧಿಯನ್ನು ಕೊಡಲಿ ಅಂತ ಈ ಮೂಲಕವಾಗಿ ಆ ಅಮ್ಮನ ವ್ರತವನ್ನು ನಾನು ಬೇಡ್ಕೋತೀನಿ. ಶ್ರೀ ದುರ್ಗಾದೇವಿ ಅಯ್ಯಪ್ಪ ಸ್ವಾಮಿ ದೇವಾಲಯದ ವತಿಯಾಗಿ ಅಮ್ಮನವ್ರ ಹತ್ರ ನಿಮ್ಮೆಲ್ರಿಗೂ ಈ ಪರವಾಗಿ ನಾನು ಪೂಜೆನು, ಸಮಸ್ತ ಲೋಕಜನಿನ ಸುಖಿನೋ ಭವ ಅಂತ ಹೇಳ್ಕೊಡುವಂಥ ಮಾತಿನಂತೆ ಎಲ್ರಿಗೂ ಒಳ್ಳೆಯನಾಗಲಿ, ಶ್ರೇಯಸ್ಸಾಗಲಿ, ಆರೋಗ್ಯವಾಗಿರಲಿ, ಅಭಿವೃದ್ಧಿ ಕೊಡಲಿ ಅಂತ ಪೂಜೆಯನ್ನು ಸಲ್ಲಿಸ್ತೀನಿ. ಭಕ್ತಾದಿಗಳೇ, ಈ ದಿನ ಏನಪ್ಪ ಅಂತ ಹೇಳಿದ್ರೆ, ವಿಶೇಷವಾಗಿ ಅಮ್ಮನವ್ರನ್ನ ಯಾರು ಮನಸಾರೆ ಆತ್ಮಪೂರ್ವಕವಾಗಿ ಯಾರು ಅವರನ್ನು ಪ್ರಾರ್ಥನೆ ಮಾಡ್ತಾರೋ ಖಂಡಿತವಾಗ್ಲೂ ಅವರಿಗೆ ಕೈ ಬಿಡೋದಿಲ್ಲ ಅಮ್ಮವರು. ಆ ತಾಯಿನ ನಿಷ್ಕಲಂಕವಾಗಿ, ನಿಷ್ಕಲ ಮನಸ್ಸಿನಿಂದ ಆತ್ಮಪೂರ್ವಕವಾಗಿ ನಾವು ಅಮ್ಮ ಅಂತ ಕೂಗಿದಾಗ, ನಮ್ಮ ಎತ್ತ ತಾಯಿ ಕಂಡಂಗೆ ನಾವು ಅವರನ್ನು ಕಂಡು ನಾವು ಕೂಗಿದಾಗ ಖಂಡಿತವಾಗ್ಲೂ ನಮ್ಮ ಒಂದು ಆರೈಕೆಗಳನ್ನ ಈಡೇರಿಸ್ತಾರೆ ಅನ್ನೋದ್ರಲ್ಲಿ ಸಂದೇಹವೇ ಇಲ್ಲ. ಹಾಗಾಗಿ ಅದಕ್ಕೆ ಮಾಡುವಂಥ ರೀತಿಗಳು, ಕೇಳುವಂಥ ರೀತಿಗಳು ಹಲವಾರು ರೀತಿಗಳಿದೆ. ಅದನ್ನು ನಾನು ಮುಂದೆ ಹಾಕುವಂಥ ವಿಡಿಯೋ ಹಾಡಿನಲ್ಲಿ ನಾನು ಸಮರ್ಪಣೆ ಮಾಡ್ತೀನಿ. ನಿಮ್ಮ ಮೂಲಕವಾಗಿ ಎರಡು ಮಾತಿನಾಳೆ ಮುಗಿಸ್ತೀನಿ. ಮುಂದೆ ಮಾಡುವಂಥ ವಿಡಿಯೋಲ್ಲಿ ಒಂದೊಂದಾಗಿ ಎಲ್ಲ ವಿವರಣೆನೂ ಕೊಡ್ತೀನಿ. ಪ್ರತಿಯೊಬ್ಬ ಮನುಷ್ಯನಿಗೂ ಜೀವನದಲ್ಲಿ ಹಲವಾರು ಸಮಸ್ಯೆಗಳು ಬರುತ್ತೆ. ಆ ಸಮಸ್ಯೆಗಳೆಲ್ಲ ಒಂದು ದಾರಿ ಮಾಡ್ಬೋದು ನನ್ನ ನಾನು ಅದನ್ನ ಈ ವಿಡಿಯೋ ಮೂಲಕ ತಮ್ಮಲ್ಲಿ ಮುಂದುವರಿಸಲು ಕೊಡುತ್ತೀನಿ.
ऐगिरिनन्दिनि नन्दितमेदिनि विश्वविनोदिनि नन्दनुते गिरिवरविन्ध्यशिरोधिनि वासिनि विष्णुविलासिनि जिष्णुनुते भगवति हेशिति कण्ठकुटुम्बिनि भूरि कुटुम्बिनि भूरि कृते जय जय हे महिषासुरमर्दिनि रम्यकपर्दिनि शैलसुते। सुरवरवर्षिणि दुर्धरधर्षिणि दुर्मुखमर्षिणि हर्षरते त्रिभुवनपोषिणि शङ्करतोषिणि।